ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನನ್ನ ಜ್ಞಾನ ದ್ವಾರ ಯೂಟ್ಯೂಬ್ ಚಾನಲಿಗೆ ಸ್ವಾಗತ. ಸಮಗ್ರ ಸ್ಪರ್ಧಾ ಇತಿಹಾಸ ಈ ವಿಷಯದ ಬಗ್ಗೆ ಅಧ್ಯಾಯ ಎರಡು, ಇತಿಹಾಸದ ಪೂರ್ವಕಾಲ. ಇತಿಹಾಸದ ಪೂರ್ವಕಾಲ ಅಧ್ಯಯನಕ್ಕೆ ಲಿಖಿತ ಮಾಹಿತಿಗಳಿರದೆ ಕೇವಲ ಬಳಕೆಯ ವಸ್ತುಗಳ ಆಧಾರದ ಮೇಲೆ ಅಧ್ಯಯನ ಮಾಡಲಾಗುತ್ತದೆ. ಇತರೆ ದೇಶಗಳ ಇತಿಹಾಸದಂತೆ ಭಾರತದ ಇತಿಹಾಸವೂ ಸಹ ಭಾರತದಲ್ಲಿ ಮಾನವರು ಯಾವ ಕಾಲದಲ್ಲಿ ನೆಲೆಸಿದ್ದರೆಂಬ ವಿಷಯದೊಂದಿಗೆ ಪ್ರಾರಂಭವಾಗಬೇಕು. ಮೂಲ ನಿವಾಸಿಗಳ ದಾಖಲೆಗಳು ಅವರು ತಮ್ಮ ಜೀವನದಲ್ಲಿ ಬಳಸಿದ್ದ ಒರಟು ಸಲಕರಣೆಗಳ ಹಾಗೂ ಆಯುಧಗಳ ರೂಪದಲ್ಲಿವೆ. ಇವುಗಳ ಆಧಾರದ ಮೇಲೆ ನಾಲ್ಕು ಯುಗಗಳನ್ನಾಗಿ ಅಧ್ಯಯನ ಮಾಡಲಾಗುತ್ತದೆ. ಒಂದನೇದು ಹಳೆ ಶಿಲಾಯುಗ, ಎರಡನೇದು ಹೊಸ ಶಿಲಾಯುಗ, ಮೂರನೇದು ಲೋಹಯುಗ, ನಾಲ್ಕನೇದು ಕಬ್ಬಿಣ ಯುಗ. ಮೊದಲನೇದಾಗಿ ಹಳೆಯ ಶಿಲಾಯುಗ. ಈ ಕಾಲದ ಮಾನವ ಕಪಿ ಮಾನವನಾಗಿದ್ದು ಗಿಡದ ಪೊಟರೆಗಳಲ್ಲಿ ಮತ್ತು ಕಲ್ಲಿನ ಗುಹೆಗಳಲ್ಲಿ ವಾಸ ಮಾಡುತ್ತಿದ್ದನು. ಶಿಲೆಯನ್ನು ತನ್ನ ಆಯುಧಗಳನ್ನಾಗಿ ಬಳಸಿಕೊಂಡು ಪ್ರಾಣಿಗಳನ್ನು ಪಳಗಿಸಿ ತನ್ನ ಹೊಟ್ಟೆ ಉಪಜೀವನವನ್ನು ಸಾಗಿಸುತ್ತಿದ್ದನು. ಗೆಡ್ಡೆ ಗೆಣಸುಗಳಿಂದ ಆಹಾರ ಸಂಗ್ರಹಣೆ ಮಾಡಿಕೊಳ್ಳುತ್ತಿದ್ದನು. ಪ್ರಮುಖ ನೆಲೆಗಳು: ಹಿಮಾಚಲ ಪ್ರದೇಶದ ಬಿಯಾಸ್ ಮತ್ತು ಸೋಹಾನ್ ನದಿಯ ಪಕ್ಕದಲ್ಲಿ, ಉತ್ತರ ಪ್ರದೇಶದ ಮಿರ್ಜಾಪುರ್, ಮಧ್ಯಪ್ರದೇಶದ ಅಂದಗರ್ ಮತ್ತು ಚಂಬಲ್ ಪ್ರದೇಶಗಳು, ಆಂಧ್ರ ಪ್ರದೇಶದ ಕರ್ನೂಲ್, ಗುಂತಕಲ್, ಕಡಪ ಪ್ರದೇಶಗಳು, ಕರ್ನಾಟಕ ಅನಗವಾಡಿ, ಹುಣಸಗಿ, ಕಿಬ್ಬನಹಳ್ಳಿ, ನ್ಯಾಮತಿ ಇವುಗಳು ಪ್ರಮುಖ ನೆಲೆಗಳಾಗಿವೆ. ಹೊಸ ಶಿಲಾಯುಗ. ಈ ಕಾಲದ ಮಾನವ ಗಿಡದ ಪೊಟರೆಯನ್ನು ಬಿಟ್ಟು ಕಲ್ಲಿನ ಗುಹೆಯನ್ನು ಬಿಟ್ಟು ಗುಡಿಸಲಿನಲ್ಲಿ ವಾಸ ಮಾಡತೊಡಗಿದನು. ಶಿಲೆಗೆ ವಿಶಿಷ್ಟವಾದ ರೂಪ ಕೊಟ್ಟು ಕೊಡಲಿ, ಬಾಚಿ, ಚಾಕುವಿನಂತೆ ನಯವಾಗಿ ಮಾಡಿ ಪ್ರಾಣಿಗಳ ಮಾಂಸವನ್ನು ಬೇಯಿಸಿ ತಿನ್ನಲು ಪ್ರಾರಂಭಿಸಿದ ಮತ್ತು ಬೆಂಕಿಯನ್ನು ಕಂಡುಹಿಡಿದನು. ಗೃಹೋಪಯೋಗಿ ವಸ್ತುಗಳನ್ನು ಬಳಸತೊಡಗಿದನು. ಪ್ರಾಣಿಗಳನ್ನು ಸಾಕಿ ಪಾಲನೆ ಮಾಡತೊಡಗಿದ. ಪ್ರಮುಖ ನೆಲೆಗಳು: ಜಮ್ಮು ಕಾಶ್ಮೀರದ ಬುರ್ಜಹೋಮ್ ಗುಫಕ್ರಾಲ್, ಬಲೂಚಿಸ್ತಾನದ ಮೆಹರ್ಗರ್, ಕರ್ನಾಟಕದ ಸಂಗನಕಲ್ಲು, ತೆಕ್ಕಲಕೋಟೆ, ಜಾಲಹಳ್ಳಿ, ಬ್ರಹ್ಮಗಿರಿ, ಚಂದ್ರವಳ್ಳಿ, ಟಿ ನರಸೀಪುರ, ಪಕಳಿಹಾಳ. ಲೋಹಯುಗ. ಲೋಹಗಳ ಬಗ್ಗೆ ತಿಳುವಳಿಕೆ ಮತ್ತು ಅವುಗಳ ಉಪಯೋಗ, ಶಿಲೆಯ ಬದಲಾಗಿ ಲೋಹಗಳನ್ನು ಉಪಯೋಗಿಸುವ ಸಂಬಂಧವಾದ ಬದಲಾವಣೆ ಬಹು ನಿಧಾನವಾಗಿ ಕ್ರಮವಾಗಿ ಆಗಿರಬೇಕೆಂದು ತಿಳಿಯುತ್ತದೆ. ಸಿಂಧೂ ನದಿ ನಾಗರಿಕತೆಯು ಇದೇ ಯುಗಕ್ಕೆ ಸಂಬಂಧಪಟ್ಟಿತ್ತು. ಇದನ್ನು ಕಂಚಿನ ಯುಗ ಎಂದು ಕರೆಯಲಾಗುವುದು. ಮನುಷ್ಯ ಮೊದಲು ಬಳಸಿದ ಲೋಹ ತಾಮ್ರ.
ತಾಮ್ರದ ಉಪಕರಣಗಳು ಮತ್ತು ಕಲ್ಲಿನ ಬ್ಲೇಡ್ಗಳ ಬಳಕೆ. ಇಲ್ಲಿನ ಪ್ರಮುಖ ನೆಲೆಗಳು ಮಹಾರಾಷ್ಟ್ರದ ಜಾರ್ವೆ, ದೈಮಾಬಾದ್, ಇನಾಮ್ಗಾಮ್, ಉತ್ತರ ಪ್ರದೇಶದ ಅಲಹಾಬಾದ್, ಬಿಹಾರದ ಪಾಟ್ನಾ, ಕರ್ನಾಟಕ ತೇರದಾಳ, ಹಳಿಂಗಳಿ. ಕಬ್ಬಿಣ ಯುಗ. ಈ ಯುಗದಲ್ಲಿ ಮಾನವ ತಾಮ್ರ ಮತ್ತು ಕಂಚಿನ ಬದಲಾಗಿ ಕಬ್ಬಿಣ ಉಪಯೋಗ ಮಾಡತೊಡಗಿದ. ಇದನ್ನು ಬೃಹತ್ ಶಿಲಾಯುಗ ಎಂದು ಸಹ ಕರೆಯಲಾಗುತ್ತದೆ. ಉತ್ತರದ ಆರ್ಯರ ಆಗಮನದ ನಂತರ ಈ ಯುಗ ಪ್ರಾರಂಭವಾಯಿತು. ಪೂರ್ವಾಲೋಚಿತವಾಗಿ ಈ ಯುಗದಲ್ಲಿ ಮಾನವ ತನ್ನದೇ ಆದ ದೊಡ್ಡ ದೊಡ್ಡ ಸಮಾಧಿಗಳನ್ನು ಮಾಡತೊಡಗಿದ. ಪ್ರಮುಖ ನೆಲೆಗಳು ತಮಿಳುನಾಡಿನ ಪೆರಂಬದೂರು, ಪಾಕಿಸ್ತಾನದ ಪೇಶಾವರ, ಗಂಗಾ ನದಿ ಕಣಿವೆ. ಕರ್ನಾಟಕದಲ್ಲಿ ಬ್ರಹ್ಮಗಿರಿ, ಹಳ್ಳೂರು, ಸಾವನದುರ್ಗ. ಈ ಕಾಲಕ್ಕೆ ಸಂಬಂಧಪಟ್ಟಂತೆ ಕೋಲಾರ ಜಿಲ್ಲೆಯ ಬನ್ನಹಳ್ಳಿ ಎಂಬಲ್ಲಿ ಒಂದು ಕಬ್ಬಿಣದ ಊದು ಕುಲುಮೆ ದೊರೆತಿದೆ. ವಸ್ತುನಿಷ್ಠ ಪ್ರಶ್ನೋತ್ತರಗಳು. ಇವುಗಳು ಈ ಅಧ್ಯಾಯ ಎರಡಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳಾಗಿವೆ. ಒಂದನೇದಾಗಿ, ಮನುಷ್ಯ ಮೊದಲು ಬಳಸಿದ ಲೋಹ ಯಾವುದು? ಎ ತಾಮ್ರ, ಬಿ ಕಬ್ಬಿಣ, ಸಿ ಕಂಚು, ಡಿ ಉಕ್ಕು. ಉತ್ತರ ಎ ತಾಮ್ರ. ಎರಡನೇದಾಗಿ, ಪ್ರಾಚೀನ ಮನುಷ್ಯ ಕೆಳಗಿನ ಯಾವ ಧಾನ್ಯಗಳನ್ನು ಬೆಳೆಯಲು ಪ್ರಾರಂಭಿಸಿದನು? ಮೊದಲನೇದು ಎ ಭತ್ತ, ಬಿ ಗೋಧಿ, ಸಿ ಮುಸುಕಿನ ಜೋಳ, ಡಿ ಸಾಮೆ. ಉತ್ತರ ಬಿ ಗೋಧಿ. ಮೂರನೇದಾಗಿ, ಶಾಸನಗಳ ಅಧ್ಯಯನವು ಎ ಉತ್ಖನನ, ಬಿ ಪ್ರಾಚ್ಯಶಾಸ್ತ್ರ, ಸಿ ನಾಣ್ಯಶಾಸ್ತ್ರ, ಡಿ ಶಾಸನಶಾಸ್ತ್ರ. ಉತ್ತರ ಡಿ ಶಾಸನಶಾಸ್ತ್ರ. ಶಾಸನ ಅಧ್ಯಯನವನ್ನು ಶಾಸನಶಾಸ್ತ್ರ ಎಂದು ಕರೆಯುತ್ತಾರೆ. ನಾಲ್ಕನೇದಾಗಿ, ಹಳೆಯ ಶಿಲಾಯುಗದ ಜನರು ಮೊದಲು ಸಾಕಿದ ಪ್ರಾಣಿ? ಎ ಕತ್ತೆ, ಬಿ ನಾಯಿ, ಸಿ ಕುದುರೆ, ಡಿ ಕುರಿ. ಉತ್ತರ ಬಿ ನಾಯಿ. ಐದನೇದಾಗಿ, ಪ್ರಾಗೈತಿಹಾಸಿಕ ಕಾಲದ ಇತಿಹಾಸವನ್ನು ತಿಳಿಯಲು ನಮಗೆ ಒದಗಿರುವ ಮೂಲಾಧಾರ ಅಂಶಗಳು? ಎ ಕೈಬರಹಗಳು, ಬಿ ಮನುಷ್ಯ ನಿರ್ಮಿತ ವಸ್ತು, ಸಿ ಶಾಸನಗಳು, ಡಿ ಪುಸ್ತಕಗಳು. ಉತ್ತರ ಬಿ ಮನುಷ್ಯ ನಿರ್ಮಿತ ವಸ್ತು. ಆರನೇದಾಗಿ, ಪ್ರಾಚೀನ ಶಿಲಾಯುಗ ಕಾಲದ ಜನರ ಮುಖ್ಯ ಕಸಬು? ಎ ವ್ಯವಸಾಯ, ಬಿ ಮೀನುಗಾರಿಕೆ, ಸಿ ಪಶುಸಂಗೋಪನೆ, ಡಿ ಪ್ರಾಣಿ ಬೇಟೆ ಮತ್ತು ಆಹಾರ ಸಂಗ್ರಹಣೆ. ಉತ್ತರ ಪ್ರಾಣಿ ಬೇಟೆ ಮತ್ತು ಆಹಾರ ಸಂಗ್ರಹಣೆ. ಮಾನವನ ನಾಗರಿಕತೆ ಪ್ರಾರಂಭವಾದ ಕಾಲ?
ಎ ಹಳೆ ಶಿಲಾಯುಗ, ಬಿ ಹೊಸ ಶಿಲಾಯುಗ, ಸಿ ಲೋಹಯುಗ, ಡಿ ಕಂಚಿನ ಯುಗ. ಉತ್ತರ ಬಿ ಹೊಸ ಶಿಲಾಯುಗ. ಮಾನವನ ನಾಗರಿಕತೆ ಪ್ರಾರಂಭವಾದ ಕಾಲ ಹೊಸ ಶಿಲಾಯುಗವಾಗಿದೆ. ಕೆಳಗಿನವುಗಳಲ್ಲಿ ಯಾವುದು ನಿಯೋಲಿಥಿಕ್ ಕಾಲದ ಲಕ್ಷಣವಲ್ಲ? ಅಂದರೆ ನವಶಿಲಾಯುಗದ ಕಾಲದ ಲಕ್ಷಣವಲ್ಲ. ಎ ಕೃಷಿ, ಬಿ ಸಾಕು ಪ್ರಾಣಿಗಳು, ಸಿ ತಾಮ್ರದ ಬಳಕೆ, ಡಿ ಮೀನುಗಾರಿಕೆ. ಉತ್ತರ ಸಿ ತಾಮ್ರದ ಬಳಕೆ. ಒಂಬತ್ತನೇದಾಗಿ, ಪ್ರಾಚೀನ ನಾಗರಿಕತೆಯ ಕಾಲದಲ್ಲಿ ಬಳಸಲಾದ ನಹಾಟ್ ಎಂಬುದರ ಅರ್ಥ. ಎ ಆಸ್ಟೆಕ್ ಬರವಣಿಗೆ ಸಂಗ್ರಹ, ಬಿ ಆಸ್ಟೆಕ್ ಸ್ಮಾರಕಗಳು, ಸಿ ಆಸ್ಟೆಕ್ ಜನಾಂಗದ ಜೀವಂತ ಭಾಷೆ, ಡಿ ಆಸ್ಟೆಕ್ರ ಕ್ಯಾಲೆಂಡರ್. ಉತ್ತರ ಸಿ ಆಸ್ಟೆಕ್ ಜನಾಂಗದ ಜೀವಂತ ಭಾಷೆ. ಮನುಷ್ಯನ ಆಹಾರ ಸಂಗ್ರಹಣೆ ಹಂತದಿಂದ ಆಹಾರ ಉತ್ಪಾದನಾ ಹಂತಕ್ಕೆ ತಲುಪಿದ ಕಾಲ. ಎ ನವಶಿಲಾಯುಗ, ಬಿ ತಾಮ್ರಯುಗ, ಸಿ ಮಧ್ಯಶಿಲಾಯುಗ, ಡಿ ಪ್ರಾಚೀನ ಶಿಲಾಯುಗ. ಉತ್ತರ ಎ ನವಶಿಲಾಯುಗ. ಮನುಷ್ಯ ಆಹಾರ ಸಂಗ್ರಹಣೆ ಹಂತದಿಂದ ಆಹಾರ ಉತ್ಪಾದನಾ ಹಂತಕ್ಕೆ ತಲುಪಿದ ಕಾಲ ನವಶಿಲಾಯುಗವಾಗಿದೆ. ಇವಿಷ್ಟು ಅಧ್ಯಾಯ ಎರಡು ಇತಿಹಾಸ ಪೂರ್ವಕಾಲದಲ್ಲಿ ಬರುವಂತಹ ವಿಷಯಗಳು. ಮುಂದಿನ ವಿಡಿಯೋದಲ್ಲಿ ಅಧ್ಯಾಯ ಮೂರು ಸಿಂಧೂ ಬಯಲಿನ ನಾಗರಿಕತೆ ಕ್ರಿಸ್ತಪೂರ್ವ ಮೂರು ಸಾವಿರದಿಂದ ಒಂದು ಸಾವಿರದ ಐದುನೂರರ ಇತಿಹಾಸವನ್ನು ತಿಳಿದುಕೊಳ್ಳೋಣ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. Thanks for watching.